ಏನಪ್ಪಾ ಅಂತಂದ್ರೆ, ಏನು ನಮ್ಮ ಪ್ರಧಾನಿ ಮೋದಿ ಅವರು ಮೂರನೇ ಬಾರಿ ಹ್ಯಾಟ್ರಿಕ್ ಏನು ಸಾಧಿಸಿದ್ದಾರೆ. ಮತ್ತೊಮ್ಮೆ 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 ಅಂತೇಳಿ ಮೂರನೇ ಬಾರಿ ಮ- ಪ್ರಧಾನಮಂತ್ರಿ ಆಗಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಅದನ್ನ ಆ, ಮ- ಪಕ್ಷ ಏನು ನಾವು ಅವರು ಅಲಯನ್ಸ್ ಪಾರ್ಟಿ ಆಗಿ, ಎನ್ ಡಿ ಎ ಆಗಿ ನಾವು ಸ್ವಾಗತ ಮಾಡಲೇಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಜೊತೆಗೆ ಸಹಜವಾಗಿ ಅವರು ಜನರಿಂದ ಗೆದ್ದು ಬಂದಿದ್ದಾರೆ. ಹಾಗಾಗಿ ನಮಗೆ ಬಹಳ ಸಂತೋಷ. ಮತ್ತೇನಪ್ಪಾ ಅಂತಂದ್ರೆ, ಉಳಿದಂತೆ ನಮ್ಮ ಏನು ನಮ್ಮ ಸನ್ಮಾನ್ಯ ಕುಮಾರಣ್ಣವರು ಅತ್ಯಧಿಕ ಬಹುಮತದಿಂದ ಮಂಡ್ಯದಿಂದ ಗೆದ್ದು ಬಂದಿದ್ದಾರೆ. ಸಕ್ಕರೆ ನಾಡು, ಸಕ್ಕರೆ ನಾಡಿಗೆ ಅಕ್ಕರೆ ಅಂತ ಒಬ್ಬ ಆ, ನಾಯಕರು ಸಿಕ್ಕಿದ್ದಾರೆ. ಹಾಗಾಗಿ ನಮ್ಮೆಲ್ಲರಿಗೂ ತುಂಬಾ ಸಂತೋಷ. ಏನು ಅವರಿಗೆ ಬೃಹತ್ ಕೈಗಾರಿಕೆ ಸಿಕ್ಕಿದ ಸಿಕ್ಕಿರ್ತಕ್ಕಂಥದ್ದು ಬಹಳ what portfolio, ಬಹಳ ಬಿಗ್ಗೆಸ್ಟ್ ಪೋರ್ಟ್ಫೋಲಿಯೋ ಆಕ್ಚುಲಿ. ಅದೇನು ಆ, ಸುಲಭವಾಗಿ ಪರಿಗಣನೆ ಮಾಡುವಂಥದ್ದಲ್ಲ. ರಾಷ್ಟ್ರವ್ಯಾಪಿ ಅವರು ಸಂಚಾರ ಮಾಡಬೇಕಾಗ್ತದೆ. ಇಂಡಸ್ಟ್ರಿಯಲೈಸೇಷನ್ ಅಂತ ಏನಿದೆ, ಅದನ್ನ ಕ್ರಾಂತಿ ಮಾಡ ಉಂಟು ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಇದೆ ನಮ್ಮ ಕುಮಾರಣ್ಣದ್ದು. ಕ್ರಾಂತಿ ಉಂಟು ಮಾಡ್ತಾರೆ ಅಂತ ಇಡೀ ದೇಶದಲ್ಲಿ ಅಂತ ನಾನು ಅನ್ಕೋತೀನಿ.